ಐಸಾ ಹಿ ಜಾನೆ ಕಾ ಅಂದರ್. ಅದ ರಾಯಣ್ಣ, ಸಂಗೊಳ್ಳಿ ರಾಯಣ್ಣಗ ಕಿತ್ತೂರಾಣಿ ಚೆನ್ನಮ್ಮ ಖಡ್ಗ ನೀಡುವಂತ. ತುಂಬಾ ಗಾಡಿ ಹೋಗೋದ್ ಬೇಡ ಅಂತೇಳಿ ಒಂದ್ ನಾಲ್ಕೈದು ತರಲೆ ಪ್ರಶ್ನೆಗಳು ಕೇಳ್ಕೊಂತ ಹೊಂಟೇವಿ. ಹತ್ರ ಯಾರು ಸರಿಯಾಗಿ ಮೂರ್ ಆನ್ಸರ್ ಸರಿಯಾಗಿ ಉತ್ತರ ಕೊಡ್ತಾರಲ್ಲ ಅವ್ರಿಗೆ ನಮ್ ಕಡೆಯಿಂದ ಐತಿ ಫ್ರೀ ಟಿಕೆಟ್. ನಾವು ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ನಾವಿಲ್ಲಿ ವಾಡೆಗ್ ಬಂದೇವ್ರಿ, ವಾಡೆನು ನೋಡೋಣ. ಇಲ್ಲೇ ನಡೆದಿದ್ದ ಹಳ್ಳಿ ಪವರ ನೋಡಾಕ ರಿಯಲ್ ಮನಿಗೆ ತೆಗಾನತೈತಿ, ಬಟ್ ರಿಯಲ್ ಮನಿ ಎಲ್ಲ ಲೌಡ್ಲಿ ಮಾಡಿದ್ದ ನನಗೆ ರಿಯಲ್ ಕಾಣ್ತೈತಿ. ಬಟ್ ಅಲ್ಲಿ ಪೂರಾ ಮುಂದೆ ಹೋಗಿ ನೋಡಿದಾಗ ಗೊತ್ತಾತ ಎಲ್ಲ ಪ್ಲೌಡ್ಲೆ ಮಾಡಿದಾರಂತೆ. ನೀವು ನೋಡಿರ್ಬೋದು ಹಳ್ಳಿ ಪವರ್ ಪವರ್ ಒಳಗ ರಿಯಲ್ ವಾಡೆಗತ್ತೇನ ಕಾಣ್ತೈತಿ. ಹಂಗಿಲ್ರಿ ಇದ. ನೋಡ್ರಿ ಇಲ್ಲಿ ಎಷ್ಟು ಜನ ಬಂದೈತಿ, ಗಾಡಿ ಪಡಿ ನೋಡ್ರಿ ಭಾಳ ಅದ ಅದು. ಇಲ್ಲಿಂದ ಒಂದ್ಸಾರಿ ಒಳಗ್ ಬಂದ್ರ ಮತ್ತ ಹೊರಗ್ ಹೋದ್ರ ಮತ್ತ ಒಳಗ್ ಎಂಟ್ರಿ ಇಲ್ಲ, ಒಂದ ಸಲ ಟಿಕೆಟ್. ವೀರಪ್ಪ ದೇಸಾಯಿ ಅರಮನಿ. ಇದ ನೋಡ್ರಿ ನಮ್ ಚೆನ್ನಮ್ಮನ ಹಿಡಿಯುವಂತ ಸನ್ನಿವೇಶ. The Rayanna ಕಟಕಟೆ ಒಳಗೆ ನಿಂತಂತ ರಾಯಣ್ಣ. ಇಲ್ಲಿ ಕೆಲವೊಂದ್ ಜನ ನಮಗ್ ಮೋಸ ಮಾಡಿದವರು ಅದಾರು, ಕಸ್ಕೊಂಡಾರು ಅದಾರು. ಜೈ ಶ್ರೀರಾಮ್ ದರು. ಎಲ್ಲಾರು ಹೆಂಗದರಿ? ಎಲ್ಲಾರು ಆರಾಮದಿರ ಅಂತ ಅನ್ಕೊಂಡೇವಿ. ನಾವ್ ಅತಿ ಸೂಪರ್ ಆಗದೇವಿ. ಇವತ್ತು ನಾವು ಹೊಂಟೇವಿ ಬೈಲಹೊಂಗಲ ತಾಲೂಕಿನಾಗ ಇರುವಂತ ಸಂಗೊಳ್ಳಿ ಊರಿಗೆ. ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿರೋ ಊರ. ಇವತ್ ನಾವೆಲ್ಲ ಫ್ಯಾಮಿಲಿ ಅವ್ರು ಹೊಂಟೇವಿ. ಸುಮ್ಮ ಗಾಡ್ಯಾಗ ಹೋಗೋದ್ ಬೇಡ ಅಂತೇಳಿ ಒಂದ್ ನಾಲ್ಕೈದು ತರಲೆ ಪ್ರಶ್ನೆಗಳು ಕೇಳ್ಕೊಂತ ಹೊಂಟೇವಿ. ಹತ್ರ ಯಾರು ಸರಿಯಾಗಿ ಮೂರ್ ಆನ್ಸರ್ ಸರಿಯಾದ ಉತ್ತರ ಕೊಡ್ತಾರಲ್ಲ ಅವ್ರಿಗೆ ನಮ್ ಕಡೆಯಿಂದ ಐತಿ ಫ್ರೀ ಟಿಕೆಟ್. ಅಲ್ಲಿ ಪ್ರತಿಯೊಬ್ಬ ಮನುಷ್ಯಗೂ ಹಂಡ್ರೆಡ್ ರುಪಿ ಚಾರ್ಜ್ ಐತಿ, ಒಳಗೆ ಎಂಟ್ರಿ ಎಂಟ್ರಿ ಫ್ರೀ. ಅದ ನಮ್ ಕಡೆಯಿಂದ ಇವತ್ತು ನಮ್ ಚಾನೆಲ್ ಕಡೆಯಿಂದ ಫ್ರೀ ಆಗೈತಿ. ಅದು ಯಾರು ಸರಿಯಾಗಿ ಮೂರು ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಅವ್ರಿಗೆ ಕೇಳ್ ಬರ್ರಿ. ಎಲ್ಲಾ ನಮ್ ಸಿಸ್ಟರ್ಗಳು, ಬ್ರದರ್, ಮಾವುಗಳು ಎಲ್ಲ ಅದಾರ, ಅವ್ರಿಗೆ ಕೇಳೋನು, ಅವ್ರಿಗೆ ಟಿಕೆಟ್ ಫ್ರೀ ಕೊಡೋನು. ಬರ್ರಿ ಕೇಳೋನು. ನಾವು ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ನಾವಿಲ್ಲಿ ವಾಡೆಗ್ ಬಂದೇವ್ರಿ, ವಾಡೆನು ನೋಡೋಣ. ಇಲ್ಲೇ ನಡೆದಿದ್ದ ಹಳ್ಳಿ ಪವರ್. ಆ ಟೈಮ್ ನಮಗ್ ಬರಕಾಗಲಿಲ್ಲ, ಬಟ್ ಎಲ್ಲ ಕಿತ್ಕೊಂಡ್ ಹೋಗಿದಾರ. ಆದ್ರೂ ಬಂದಿವಿ, ನೋಡ್ಕೊಂಡ್ಬಿಡ್ರಿ ಒಂದ್ ಸರಿ ಹೆಂಗೈತಂತ ನೋಡ್ರಿ ಫ್ರೆಂಡ್ಸ್. ನೋಡಾಕ ರಿಯಲ್ ಮನಿಗೆ ತೆಗಾನತೈತಿ, ಬಟ್ ರಿಯಲ್ ಮನಿ ಎಲ್ಲ ಲೌಡ್ಲಿ ಮಾಡಿದ್ದ ನನಗೆ ಶಾಕ್ ಆಗ್ತಿದ್ ನೋಡಿ. ಬಟ್ ಈ ಗಿಡನು ಫೇಕ್, ಎಲ್ಲ ರೆಡಿ ಮಾಡಿದ್ದು ನೋಡ್ರಿ. ರಿಯಲ್ ಕಟ್ಟಿ ಹತ್ತಿನ ಅನಸ್ತೈತಿ. ಹಳ್ಳಿ ಪವರ್ ಕಂಪ್ಲೀಟ್ ಆಗಿ ಮುಗ್ದೈತಿ. ವಿನ್ನರು ಆಗಿರ್ಬೋದ. ನಾವು ಹಂಗ ಜಸ್ಟ್ ಬಂದಿದ್ದು ನೋಡ್ರಿ. ಇದು ಮನಿ ನಂಗೆ ವಿಚಿತ್ರ ಆಗತೈತಿ. ಆಕ್ಚುಲಿ ನಾ ಇದು ರಿಯಲ್ ಮನಿ ಐತೆ ಅಂತ ಅನ್ಕೊಂಡೆ, ಬಟ್ ರಿಯಲ್ ಅಲ್ಲ, ಫುಲ್ ಫ್ಲೌಡ್ಲೆ ಮಾಡಿದ್ದ. ಭಾಳ ಜಾಗನೂ ಇಲ್ಲ, ಜಸ್ಟ್ ಬಾಡಿಗೆ ತೊಗೊಂಡಾರಂತ ಈಗ ಹೇಳಕತ್ತಾರ. ನಾನು ವಾಡೆ ನನ್ನ ರಿಯಲ್ ವಾಡೆ ಇರ್ಬೋದು ಅಂತ ಅನ್ಕೊಂಡೆ, ಬಟ್ ರಿಯಲ್ ವಾಡೆ ಅಲ್ಲ, ಎಲ್ಲ ಪ್ಲೌಡ್ಲೆ ಕಟ್ಟಿದ್ದೈತಂತ. ಹಿಂಗಾಗಿ ನಮ್ಗೆ ಒಳಗ್ ಬಿಡುವಾರ, ಹೊರಗಿಂದನ ಕಳ್ಸಾಕತ್ತಾರ. ರಿಯಲ್ ವಾಡೆ ಇರ್ಬೇಕಂತ ನಾವು ಬಂದೂರಿ ಇಲ್ಲಿ ರೋಡಾಕ ರಿಯಲ್ ವಾಡೆ. ಅದ ರಿಯಲ್ ವಾಡೆ ಅಲ್ಲ, ಎಲ್ಲ ಪ್ಲೌಡ್ಲೆ ಮಾಡಿದಾರ. ಕಣ್ಣಾರೆ ನೋಡ್ರಿ ಅನ್ನ ಅನ್ಸಂಗನೇ ನಮಗೆ ಇದು ಫೇಕ್ ಐತೆ ಅಂತೇಳಿ, ಪ್ಲೌಡ್ಲೆ ಮಾಡಿದ್ದಂತೇಳಿ ರಿಯಲ್ ಕಾಣ್ತೈತಿ. ಬಟ್ ಅಲ್ಲಿ ಪೂರಾ ಮುಂದೆ ಹೋಗಿ ನೋಡಿದಾಗ ಗೊತ್ತಾತ ಎಲ್ಲ ಪ್ಲೌಡ್ಲೆ ಮಾಡಿದಾರ ಅಂತೇಳಿ. ನೀವು ನೋಡಿರ್ಬೋದು ಹಳ್ಳಿ ಪವರ್ ಪವರ್ ಒಳಗ ರಿಯಲ್ ವಾಡೆಗತ್ತೇನ ಕಾಣ್ತೈತಿ. ಹಂಗಿಲ್ರಿ ಇದ. ನೋಡ್ಬೋದ ಫುಲ್ ಎಲ್ಲ.
ನಾವು ಸಂಗೊಳ್ಳಿಗೆ.
ಇವಾಗ ನಮ್ಮ ನಡೆ ರಾಯಣ್ಣನ ಕಡೆ. ರಾಯಣ್ಣನ ಕಡೆ.
ಅವಾಗಿಂದ ಅದ ಒಂದ ಡೈಲಾಗ್ ಆಗೈತಿ ಬರೀ. ಈ ವಾಡಿ ನೋಡಿದಕ್ಕೆ ಏನ್ ಅನಿಸ್ತ ಆದ್ರೆ ಹೇಳ.
Not bad ಅನಿಸ್ತು ಅಷ್ಟೇನ್. ಒಳಗೆ ಬಿಡ್ತಾ ಇಲ್ಲ ನಮ್ಮನ್ನ ಅವರ.
ಓ
ಸೊ ಅದಕ್ಕೆ ಹೊರಗಿಂದ ನೋಡಿದ್ವಿ.
ಓ ಬೆಂಗಳೂರಿಂದ ಬಂದಾರ್ರಿ ಮೇಡಮ್ ಅವರ. ಬೆಂಗಳೂರು ಭಾಷೆ ಬಡಿಯಾಗತ್ತಾರ ಇರ್ವಾತಕ.
ಬರೀ ಇಂಥದೆಯಾ.
ನಾವು ಕನ್ನಡದಾಗ ಹೇಳ್ತೀವಿ ಆಚ, ಅದು ಉತ್ತರ ಕರ್ನಾಟಕ ಸ್ಟೈಲ್ ಒಳಗನ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮಗಂತ ಫೇಕ್ ನೋಡಕ್ ಆಗಲ್ಲ, ಆದ್ರೂ ನೋಡಿದ್ವು ಅಷ್ಟೇನ್ ಸರಿ ಇಲ್ಲ. ಎಲ್ಲ ಫೇಕ್ ಐತನ್ನ ಮನ್ಸಿಗೆ ಬೇಜಾರಾತ್ ಇಷ್ಟ. ಬರ್ರಿ ಈಗ ಪ್ರಶ್ನೆ ಕೇಳೋಣ. ಪ್ರಶ್ನೆ ಕೊಡಾಕ ಉತ್ತರ ಕೊಡಾಕ ಎಲ್ಲ ರೆಡಿ ಅದಿರಲ್ಲ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೀ ರೆಡಿ ಇದೆಯಾ? ನಿಮ್ಮ ಪೈಲಾ ಪ್ರಶ್ನೆ ಬಂದ, ಮನುಷ್ಯನಿಗೆ ಅತಿ ಶತ್ರುವಾದಂತ ಜೀವಿ ಯಾವುದು? ಇಲ್ಲಿ ನೋಡ್ರಿ ದಯಕ.
ಆ,
ಶತ್ರು, ಅತಿ ಶತ್ರುವಾದಂತ ಜೀವಿ.
ಶತ್ರು ಆದಂತ ಪ್ರಾಣಿ. ಜೀವಿ.
ಆ ಜೀವಿ ಮನುಷ್ಯನಿಗೆ ಈ ಜೀವಿ ಅತಿ ಶತ್ರು.
ಹಾವ್ ಹಾವ್ ಹಾವ್.
ಹಾವುಗಿಂತ ಶತ್ರು.
ಹಾವಿನಗಿಂತ ಸತ್ರು.
ಜೀವಿ.
ಹಾವಿನ ಸತ್ರು ಶಿವನ್ ಕೈ ಒಳಗಾಕ್.
ಹಾವ ಯಾರಿಗೂ ಮನುಷ್ಯ ಕಡೆ ಬರಂಗಿಲ್ಲ. ಮನುಷ್ಯ ಕಡೆ ಅವ ಪ್ರತಿದಿನ ಬರಂಗಿಲ್ಲ. ಅವು ನೋಡ್ರೆ ನಾವು ಸುಮ್ಮ ಹೋಗ್ಬಿಡ್ತೇವೆ.
ಯಮ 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 ಯಮಧರ್ಮರಾಜ.
ಅದು ಅಲ್ಲ, ಹುಲಿ ಅಲ್ಲ. ಪ್ರತಿದಿನ ಆತ್ರಿ ಮೇಲೆ ಇರ್ತೇವ್ ನಾವ.
ಬೆಂಕಿ ಬೆಂಕಿ ಬೆಂಕಿ.
ಶತ್ರು ಜೀವಿ, ಜೀವಿ ಒಂದು ಜೀವಿ.
Current current current.
ನಮ್ಮ ಭಾಷೆ ಕರೆಂಟ್. ಮನುಷ್ಯನಿಗೆ
ಹಿಂಗ್ ಹಿಡ್ಕೊಂಡ್ ಅನ್ಬೇಕು, ಕೇಳಿಸ್ತತಿ ಹಿಂಗ್ ಹಿಡ್ಕೊಂಡ್ ಹಂಗ.
ಇರ್ವಿ ಹಂಗ ಅತಿ ಶತ್ರು ಇದ. ಈ ಜೀವಿ ಬಾಳ ಶತ್ರು ಮನುಷ್ಯಾಗ. ಇದನ್ ಕಂಡ್ರ ಆಗಿ ಬರೋಲ್ಲ ಮನುಷ್ಯಾಗ.
ಸಿಟ್ಟು ಸಿಟ್ಟು.
ಜೀವಿ ಜೀವಿ.
ಜೀವಿ.
ಒಂದಡಿ.
ಮೊದಲನೇ ಪ್ರಶ್ನೆಕ ಉತ್ತರ ಅತಿ ಸಿಕ್ಕಾಪಟ್ಟೆ ಹೇಳ್ತಾರ, ಬೆಂಕಿ, ಮನುಷ್ಯ, ಅದು ಇದು ಅಂತೇಳಿ. ಇವ ಅಂತ ಅಲ್ಲ. ಈಗ ನೆಕ್ಸ್ಟ್ ಪ್ರಶ್ನೆ ಕೇಳೋಣ ಬರ್ರಿ. ನಿಮ್ಮ ಎರಡನೇ ಪ್ರಶ್ನೆ, ಈ ಅಂಗಡಿಯವಂಗ ನಾವ ವಸ್ತುನು ಕೊಡ್ತೇವಿ, ನಾವ ರೊಕ್ಕಾನು ಕೊಟ್ಟು ಬರ್ತೇವಿ. ಏನ್ ಕೊಡ್ತೇವಿ ವಸ್ತು? ಯಾವ ಅಂಗಡಿ? ಈಗ ಅರ್ಥ ಆತಲ್ಲ? ಈ ಅಂಗಡಿ ಅವಂಗ ವಸ್ತುನು ನಾವ ಕೊಡ್ತೇವಿ, ರೊಕ್ಕ
ದೇವಸ್ಥಾನ ದೇವಸ್ಥಾನ.
ಅಂಗಡಿ ಹೇಳತ್ತೇನೆ, ಅಂಗಡಿ.
ಅಂಗಡಿ.
ಆಪ್ಷನ್ ಹೆಂಗ ಬರ್ತೈತ್ರಿ? ವಸ್ತುನು ನಾವ ಕೊಡ್ತೇವೆ, ರೊಕ್ಕಾನು ನಾವ ಕೊಟ್ಟು ಬರ್ತೇವೆ. ಯಾವ ಅಂಗಡಿ?
Tailor tailor shop, tailor shop.
Tailor ಶಾಪ್ನಾಗ ನೀ ರೊಕ್ಕ ಕೊಡ್ಬೇಕು, ಅರ್ಬಿ ಹೊಳಿ ತಗೊಂಡ್ ಬರ್ತೀರಿಲ್ಲ? ಹಾ, ಮತ್ತ ಮೈಕ್ ಹಿಡ್ಕೊಂಡ್ ಮಾತಾಡ್ರಿ, ಯಾರು ಮಾತಾಡ್ರು?
ನಾವೇನ್ ರೊಕ್ಕ ಕೊಟ್ ಬರ್ತೇವಿ.
ಹಾ, ನಾವ ಕೊಡ್ತೇವಿ, ವಸ್ತುನು ನಾವ ಕೊಡ್ತೇವೆ.
ಅಲ್ಲ, ರೊಕ್ಕ ಕೊಟ್ಟ ಸಂತಿ ತಗೊಂಡ್ ಬರ್ತೇವಿ.
ಸದ್ಯರ ತರ್ತಿಲ್ಲ, ರೊಕ್ಕ ಕೊಡ್ತಿಲ್ಲ, ಮತ್ ರೊಕ್ಕಾನು ಕೊಡ್ತೀವಿ,
ಕೊಡೋದಿಲ್ಲ, ರೊಕ್ಕನೂ ಕೊಡೋದಿಲ್ಲ.
ವಸ್ತುನು ನೀವ ಕೊಡ್ತೇರಿ. ಅದ್ ಏನ್ ನಿಮ್ಗ್ ಬೇಕಾಗಿರ್ತಿಲ್ಲ ಆ ವಸ್ತುನು ನೀವ ಕೊಡ್ತೀರಿ, ರೊಕ್ಕಾನು ನೀವ ಕೊಟ್ಟು ಬರ್ತೀರಿ. ಇವ್ರ ಅಂಗಡಿ ಮಾಲೀಕರ.
Cutting shop, cutting shop,
ಹಾ, ಇದು correct answer. ಕುದ್ಲಾನು ಕೊಡ್ತೇವಿ, ರೊಕ್ಕಾನು ಕೊಡ್ತೇವಲ್ಲ, ಅದು ಕರೆಕ್ಟ್ ಆನ್ಸರ್.
cutting shop. ನಾನೇ ಕೂದ್ಲಾನು ಕೊಡ್ತಾರ ಮತ್ ರೊಕ್ಕನೂ ಕೊಡ್ತಾರ.
ತಡಿಗೂ ಒಂದ್ ಪ್ರಶ್ನೆಗೆ ಆನ್ಸರ್ ಕೊಟ್ಟಾರ Jyothi, my sister.
Thank you, thank you.
Clap Jyothi, clap ನೋಡ್ರಿ, ಎಲ್ಲಾರು ಕ್ಲಾಪ್ ನೋಡಿದ್ರ. ಒಂದ್ ಪ್ರಶ್ನೆಗೆ ಆನ್ಸರ್ ಕೊಟ್ಟಾರ. ಇನ್ ಎರಡ್ ಪ್ರಶ್ನೆಗೆ ಟ್ರೈ ಮಾಡಿ ಅಂದ್ರೆ ಟಿಕೆಟ್ ಫ್ರೀ ಆಕೈತೆ ಅವ್ರಿಗೆ. ಮೂರನೇ ಪ್ರಶ್ನೆಗೆ ಹೋಗ್ ಬರ್ರಿ ಈಗ.
ಕೇಳಿ.
ನಿಮ್ಮ ಮೂರನೇ ಪ್ರಶ್ನೆ, ಇದ ನಿಮ್ದ ಸ್ವಂತ ವಸ್ತು, ಆದ್ರೂ ಇದನ್ನ ಮಂದಿನ ಹೆಚ್ಚು ಯೂಸ್ ಮಾಡ್ತಾರ.
ನಮ್ದ ಸ್ವಂತ ವಸ್ತು.
ಏ, ನೀ ಎಲ್ಲ ನೋಡಿ ಹೇಳೋಂಗಿಲ್ಲ. ಇದ ನಿಮ್ದ ಸ್ವಂತ ವಸ್ತು, ಆದ್ರೆ ಇದನ್ನ ಮಂದಿನ ಹೆಚ್ಚು ಯೂಸ್ ಮಾಡ್ತಾರ.
ನಮ್ಮ ಹೆಸರು,
Correct answer,
ನನ್ನ ಹೆಸರು.
correct correct answer. ನಮ್ಮ ಮಮ್ಮಿ ಅವರು ಹೇಳ್ಬಿಟ್ರಿ ಆನ್ಸರ್, ಇರ್ಲಿ. ಮತ್ ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಈಗ. ಜ್ಯೋತಿ ಅವರು ಒಂದ, ನಮ್ಮ ಮಮ್ಮಿದ ಒಂದಾಗೈತಿ. ಈಗ ನಿಮ್ಮ ನಾಲ್ಕನೇ ಪ್ರಶ್ನೆ, ಇದ ಹೆಚ್ಚ ಹಾಕೊಂತಾನೆ ಹೋಗೈತಿ, ಕಡಿಮೆ ಆಗಂಗಿಲ್ಲ ಯಾವಾಗೂ. ಏನದ?
ಜನಸಂಖ್ಯೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಜನಸಂಖ್ಯೆ. ಜನಸಂಖ್ಯೆ.
ಜನಸಂಖ್ಯೆ ಅಲ್ಲ, ಬಂಗಾರ ಅಲ್ಲ. ಪ್ರತಿಯೊಬ್ಬ ಮನುಷ್ಯಾಗೂ ಅನ್ವಯಿಸಿದ್ದಿದ. ಹೆಚ್ಚ ಹಾಕೊಂತಾನೆ ಹೋಗ್ತದ ಹೊರತ ಕಡಿಮೆ ಆಗಂಗಿಲ್ಲ.
ಬುದ್ಧಿ ಬುದ್ಧಿ.
Correct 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 answer. ಯಾಂಬಲ್ಲ ಏನ್ರಿ ಸಂಗೊಳ್ಳಿಗೆ ಬಂದೇವಿ ನೋಡಕತ್ತೇಳಿ. ನೋಡ್ರಿ ಇಲ್ಲಿ ಎಷ್ಟು ಜನ ಬಂದೈತಿ. ಗಾಡಿ ಪಡಿ ನೋಡ್ರಿ, ಭಾಳ ಅದ ಅದು. ಕಾಯಂ ಇಷ್ಟು ಮಂದಿನ ಇರ್ತಾರ. ಹಾ, ಇಷ್ಟು ಮಂದಿನ ಭಾಳ ಮಂದಿ ಬಂದಿದ್ರಪ್ಪ. ನಾವು ಫಸ್ಟ್ ಟೈಮ್ ಬಂದೇವಲ್ಲ. ನೀವು ಒಳ ಹೆಂಗ್ ಹೆಂಗೈತೆ ನೋಡೋಣ ಬರ್ರಿ.
ಮೇನ್ ಎಂಟ್ರೆನ್ಸ್ ಇಲ್ಲಿಂದ ಒಳಗೆ ಹೋಗುದು ನೋಡ್ರಿ. इधर से अंदर जाने का. क्रांतिवीर संगोಳ್ಳಿ ರಾಯಣ್ಣ शौर्य भूमि, उसको देखने के लिए ऐसा ही जाने का अंदर. एक आदमी को सौ रुपए है. देखो, ಇಲ್ಲಿಂದ ಒಂದ್ಸಾರಿ ಒಳಗೆ ಬಂದ್ರ ಮತ್ತೆ ಹೊರಗೆ ಹೋದ್ರ ಮತ್ತೆ ಒಳಗೆ ಎಂಟ್ರಿ ಇಲ್ಲ, ಒಂದ ಸಲ ಟಿಕೆಟ್. ವೀರಪ್ಪ ದೇಸಾಯಿ ಅರಮನೆ, वीरप्पा देसाई पैलेस यही है. देखिए, बाहर से अंदर एक बार आ गए तो खत्म हो गया, बाहर गया तो खत्म, फिर अंदर आने का नहीं चलेगा और टिकट निकाला लेना चाहिए. ये अंदर जाने का रास्ता. ಇಲ್ಲೊಂದ್ ತತ್ತಿ ಇಟ್ಟೈತಿ ನೋಡ್ರಿ ಹುಂಜ. ಮೂರ್ ಹುಂಜದಾಗ ಒಂದ್ ಹುಂಜ ತತ್ತಿ ಇಟ್ಟೈತಿ. ರಿಯಲ್ ನೋಡಿದಂಗ ಅನಸ್ತೈತಿ, ರಿಯಲ್ ಆಗಿ ಏನ ಕರೆ ಕರೆನ ಅದಾರೇನೋ ಅನ್ನಾರಂಗ ಮಸ್ತ್ ಐತಿ. ಈಗ ನೋಡಿರಲ್ಲ, ಇದ ಮೆಡಿಕಲ್ ಔಷಧ ಅಂಗಡಿ. ಇವರು ಭರಮಪ್ಪ ಅಂತ ಹೇಳಿ ಹುಲಿನ ಯುದ್ಧ ಮಾಡಿ ಯುದ್ಧದಾಗ ಹುಲಿ ಗೆದ್ದ ಅದನ್ನ ಸಂಹಾರ ಮಾಡಿ ತಗೊಂಡ್ಬರುವಂತದ್ದು ಸನ್ನಿವೇಶ ಭರಮಪ್ಪ ಅಂತ ಸಂಗೊಳ್ಳಿ. ಇದ ಭರಮಪ್ಪ ಮತ್ತ ಕೆಂಚವ್ವ ಕೂಡಿ ರಾಯಣ್ಣಗ ರಾಯಣ್ಣ ಅಂತ ಹೆಸರಿಡುವಂತ ಸಮಯ ತೊಟ್ಲ ಹಾಕುವಾಗಿಂದ. ಮತ್ ನೆಕ್ಸ್ಟ್ ಇದು ಹುಲಿನ ಸಂಹಾರ ಮಾಡಿ ಹುಲಿನ ಗೆದ್ದ ಬಳಿಕ ಭರಮಪ್ಪನ ಪೂರ್ವ ಸ್ವಾಗತದಿಂದ ಅದ್ದೂರಿಯಾಗಿ ಕರ್ಕೊಂಡ್ ಬರುವಂತ ಸನ್ನಿವೇಶ. ಅವರ ಮ್ಯಾಗಿರಾರನ ಭರಮಪ್ಪ, ರಾಯಣ್ಣನ ಅಪ್ಪ. ಇದು ಅವ್ರು ಮಾಡುವಂತ ತಾಲೀಮು. ಇದ ರಾಯಣ್ಣ ಮಾಡುವಂತ ಚಟುವಟಿಕೆಗಳು. ಕುಸ್ತಿ ಕಂಡಾಗ ರಾಯಣ್ಣ ಗೆದ್ದಿದ್ದ. ಸಂಗೊಳ್ಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆದ್ದಂತ ಸನ್ನಿವೇಶ ಈ ಚಿತ್ರ. ಅದ ರಾಯಣ್ಣ ಸಂಗೊಳ್ಳಿ ರಾಯಣ್ಣಗ ಕಿತ್ತೂರು ರಾಣಿ ಚೆನ್ನಮ್ಮ ಖಡ್ಗ ನೀಡುವಂತ ಸಮಯ.
ಕಿತ್ತೂರು ಅರಮನೆ, ಕಿತ್ತೂರು ಅರಮನೆ ಇದು ನೋಡ್ರಿ. ರಾಣಿ ಕರ್ಕೊಂಡ್ ಬರುದು, ರಾಣಿ ಕರ್ಕೊಂಡ್ ಹೋಗುವಂತ ಒಂದು ಎತ್ತಿನ ಬಂಡಿ ಆಗಿನ ಕಾಲದ್ದು. ಇದು ನೋಡ್ರಿ ಕಿತ್ತೂರು ಅರಮನೆ. ಹದಿನೆಂಟು ನೂರ ಇಪ್ಪತ್ನಾಲ್ಕು. ಮೊದಲನೇ ಯುದ್ಧದಾಗ ಚೆನ್ನಮ್ಮ ಮತ್ತು ರಾಯಣ್ಣ ವಿನ್ ಆಗಿ ಅಂದ್ರೆ ಗೆದ್ದ ಕೇಶ ಬ್ರಿಟಿಷರನ್ನ ಕರ್ಕೊಂಡು ಹೋಗುವಂತ ಸಮಯ ಅದ. ರಾಯಣ್ಣ ಚೆನ್ನಮ್ಮ ಅಲ್ಲದ ಅಲ್ಲದ ಬ್ರಿಟಿಷರು ಸೋತು ಶರಣಾಗಿರುವಂತ ಸಮಯ. ಇಲ್ಲಿ ಕೆಲವೊಂದು ಮೋಸಗಳಿಂದ ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯ ಸೋಲ್ತೈತಿ ಇಲ್ಲಿ ಆ ಸನ್ನಿವೇಶದ. ಹದಿನೆಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರಂದು ಹಿಂಗೆಲ್ಲ ಫುಲ್ ಡೀಟೇಲ್ಸ್ ಕೊಟ್ಟಿರ್ತಾರ, ಬಂದು ನೀವು ಓದಿ ತಿಳ್ಕೊಬೋದ. ಇಲ್ಲಿ ಸುಟ್ಟಿದ್ದಿದ ಈಗಿದ ಇದ ನೋಡ್ರಿ, ಇದ ನೋಡ್ರಿ ನಮ್ ಚೆನ್ನಮ್ಮನ ಹಿಡಿಯುವಂತ ಸನ್ನಿವೇಶ. ಈ ಗುಹೆಯಿಂದ ಬರೋ ಟೈಮ್ದಾಗ ನಮ್ಮವರ ನಮ್ಮ ಚೆನ್ನಮ್ಮನಿಗೆ ಕೊಟ್ಟಿದ್ದಂತ ಸನ್ನಿವೇಶ ಇದ. ಇಲ್ಲಿ ನಮ್ಮ ರಾಯಣ್ಣನ ಬಂಧಿಸಿದಂತ ಸನ್ನಿವೇಶ ಇದೆ. ನಮ್ಮ ಧ್ವಜ ಏಸಿರಂತೆ ರಾಯಣ್ಣ ಓಡಿ ಬರ್ತಿರ್ತಾನ. ಓಡಿ ಬರುವಾಗ ಬ್ರಿಟಿಷರು ಹಿಡಿದಿರುವಂತ ಸ್ಥಳ, ಸ್ಥಳ ಅಲ್ಲ ಒಂದು ವ್ಯೂ. ನಮ್ಮ ರಾಯಣ್ಣನ ಜೈಲಿನಲ್ಲಿ ಸನ್ನಿವೇಶ ಇದು. ಧಾರವಾಡ ಕೇಂದ್ರ ಕಾರಾಗೃಹ. ಈ ತರ ಜೈಲೊಳಗ ಹಾಕ್ತಾರ ರಾಯಣ್ಣ. ಐವತ್ತು ದಿನ ಆದ್ಮೇಲೆ ರಾಯಣ್ಣ ಹೊರಗೆ ಬಂದ ನಮ್ಮ ಕಿತ್ತೂರು ಕೋಟೆ ನೋಡಿ ಅಜಾಬ್ ಆದಂತ ಸನ್ನಿವೇಶ. ಇಲ್ಲಿ ಒಳಗಿರುವಂತ ಕಿತ್ತೂರು ರಾಣಿ ಚೆನ್ನಮ್ಮ ರಾಯಣ್ಣ ಭೇಟಿ ಆಗ್ತಕ್ಕಂಥ ಸ್ಥಳ. ಒಳಗ್ ಬನ್ನಿ ನೋಡೋಣ ಹೆಂಗ್ ತೋರ್ಸಿದಾರ. ಎಲ್ಲ ಚೆನ್ನಮ್ಮ ಇರಾಕ ಎಲ್ಲ ವ್ಯವಸ್ಥೆ. ಅದು ರಾಯಣ್ಣ ಜಂಗಮ ವೇಷದಲ್ಲಿ ಬಂದಂತ ರಾಯಣ್ಣ. ಚೆನ್ನಮ್ಮಗ ಭೇಟಿ ಆಗಿ ಬಂದಂತ ಸನ್ನಿವೇಶ ರಾಯಣ್ಣ.
ಅಲ್ಲೇನಿಲ್ಲ, ನಡಿ, ಚಲೋ. ನೋಡೋದು ಈ ಗವಿ ಒಳಗ್ ಹೋಗ್ತಾ ಇದೀವಿ.
ರಾಯಣ್ಣ ಮತ್ತೆ ಮರು ಕಟ್ಟಿದಂತ ಸೈನ್ಯ ಗುಹೆ ಒಳಗ. ತಾಯಿ ಚೆನ್ನಮ್ಮ ಲಿಂಗೈಕ್ಯರಾದಂತ ಸ್ಥಳ. ಇಲ್ಲಿ ತಾಯಿ ಚೆನ್ನಮ್ಮ ಲಿಂಗೈಕ್ಯ ಆದ್ಮೇಲೆ ರಾಯಣ್ಣ ಸಂಗಡಿಗರೆಲ್ಲರೂ ಬಾರು ವೇಷದಾಗ ಬಂದ ತಾಯಿಗೆ ಪ್ರತಿಜ್ಞೆ ಮಾಡ್ತಾರ. ಮತ್ತು ನಾವು ಕಿತ್ತೂರ ಸಂಸ್ಥಾನ ಉಳಿಸ್ತೇವಿ ಮತ್ತು ನಾವು ಕಟ್ಟೆ ಕಟ್ತೇವೆ ಅಂತೇಳಿ ಆ ಸನ್ನಿವೇಶದ. ಇದು ಚೆನ್ನಮ್ಮನ ಹಿಡಿಸ್ಕೊಟ್ಟಂತ ಕುಲಕರ್ಣಿಗೆ ರಾಯಣ್ಣ ಫಸ್ಟ್ ಟೈಮ್ ವಾರ್ನಿಂಗ್ ಮಾಡುವಂತ ಒಂದು ಸನ್ನಿವೇಶ. ಕಡಿತೀನಂತ ಹೇಳಿ ರಾಯಣ್ಣನ ಬಂಧಿಸುವಂತ ಸ್ಥಳ ನೋಡ್ರಿ ಇದು. ರಾಯಣ್ಣನ ಬಂಧಿಸ್ತಾರ ಇಲ್ಲಿ. ರಾಯಣ್ಣನ ಮತ್ತ ಜೈಲಿಗೆ ಹಾಕ್ತಾರ ಆ ಸನ್ನಿವೇಶ. ಕೆಂಚನ ಮ್ಯಾಗ ಬೀಸುಕಲ್ಲ ಹೇರ್ಸಿದಂತ ಸಮ ಸನ್ನಿವೇಶ. ರಾಯಣ್ಣನ ತಾಯಿ ಇದ ಕೆಂಚವನ ಮ್ಯಾಗ ಬೀಸುಕಲ್ಲು ಹೇರಿದ್ದ ರಾಯಣ್ಣ ಸುದ್ದಿ ತಿಳಿದ ರಾಯಣ್ಣ ಜೈಲಿನಿಂದ ತಪ್ಪಿಸ್ಕೊಂಡು ಓಡಿ ಹೋಗುವಾಗ ಬ್ರಿಟಿಷರು ಬದ್ಮಾಸ್ಗಳು ಬೆನ್ನತ್ತಿದಂತ ಸನ್ನಿವೇಶ. ಮತ್ತ ಮರಳಿ ರಾಯಣ್ಣನ ಯುದ್ಧ ಬ್ರಿಟಿಷರ ಮೇಲೆ, ಅದೊಂದು ಸನ್ನಿವೇಶ ನೋಡ್ರಿ ಇದು. ಇದೊಂದು ಸನ್ನಿವೇಶ ನೋಡ್ರಿ. ರಾಯಣ್ಣ ಬರ್ಮಣ್ಣನ ವಿರುದ್ಧ ಯುದ್ಧ ಮಾಡಿ ಹತ್ರ ಗೆದ್ದ ಅವನ ಸೈನ್ಯ ತನ್ನ ವಶಕ್ಕೆ ತಗೋತಾನ. ದರೋಡೆಕೋರ ಬರ್ಮ ಬರ್ಮಣ್ಣನ ರುಂಡ ತಂದ ರಾಜ್ಯರಿಗೆ ತೋರಿಸಿ ರಾಜ್ಯರ ಸೈನ್ಯನು ವಶಕ್ಕೆ ತಗೋತಾನ. ಅಲ್ಲಿಂದ ದೊಡ್ಡ ಸೈನ್ಯನ ಕಟ್ತಾನ ಮತ್ತೆ ಮರಳಿ ಕಟ್ಟುವಂತ ಸನ್ನಿವೇಶ. ತಾಯಿ ದತ್ತು ತಾಯಿ ಚೆನ್ನಮ್ಮ ದತ್ತು ದತ್ತುಪುತ್ರ ಆ ಮಗುವನ್ನ ರಾಯಣ್ಣ ಕರ್ಕೊಂಡು ಹೋಗುವಂತ ಸನ್ನಿವೇಶ. ಮುಂದಿನ ರಾಜ್ಯ ಇವರ ಅಂತ ಘೋಷಣೆ ಮಾಡ್ತಾರ. ಇವರು ರಾಯಿ ತಾಯಿ ಚೆನ್ನಮ್ಮನ ಮಗ ದತ್ತುಪುತ್ರ. ರಾಯಣ್ಣ ಮುತ್ತಿಗೆ ಹಾಕಿದಂತ ಕಚೇರಿ, ಮೊದಲ ಕಚೇರಿ ಜನವರಿ ಆರು ಹದಿನೆಂಟುನೂರ ಮೂವತ್ತರ ಮುತ್ತಿಗೆ ಹಾಕ್ತಾರೆ ಇಲ್ಲಿ.
ಇದು ಜನವರಿ ಹತ್ತರಿಂದ ಮತ್ತ ಬಿಡಿ ತಾಲೂಕಿನಾಗ ಮುತ್ತಿಗೆ ಹಾಕ್ತಾರೆ. ಇಲ್ಲಿ ರಾಶಿ ಮಾಡುವುದು. ಇಲ್ಲಿ ರಾಯಣ್ಣ ವಿದ್ ವಿನ್ ಆಗಿ ಅಂದ್ರೆ ಬ್ರಿಟಿಷರ ಮೇಲೆ ಗೆದ್ದ ಮತ್ತ ತಮ್ಮೂರಿಗೆ ಬರುವಂತ ಸನ್ನಿವೇಶ ನೋಡ್ರಿ. ಇದ ರಾಯಣ್ಣ ಇರುವಾಗ ಬಂದಂತ ಸಂತಿ ಮಾರುಕಟ್ಟೆ. ಮೂರು ನಾಲ್ಕು ಐದು ಆರು ಏಳು ನೋಡ್ರಿ ಸಂತೆ ಹೆಂಗೈತಿ. ಇಲ್ಲಿ ಒಂದು ಯುದ್ಧ ಆಕೈತಿ, ಇಲ್ಲೂ ಸನ್ಮಾನ ಮಾಡ್ತಾರೆ. ಯಾರು ಇವ್ರ ನೋಡೋಣ ಬರ್ರಿ, ಮುಂದೆ ಹೇಳ್ತೀನಿ. ರಾಯಣ್ಣನ ತಂಗಿ ಮಲಗಿರುವಂತ ಸಮಯದಲ್ಲಿ ಬ್ರಿಟಿಷರು ಮುತ್ತಿಗೆ ಹಾಕಿದಂತ ಸಮಯ ಗೊತ್ತಿಲ್ಲ. ಇಲ್ಲಿ ರಾಯಣ್ಣನ ಬಂದಿ ಮಾಡಾಕ ನಮ್ಮ ಮೇಘನಾಳ್ ವೆಂಕನಗೌಡ, ಕೃಷ್ಣರಾವ್, ಲಿಂಗನಗೌಡ ಎಲ್ಲ ಸೇರಿ ಪ್ಲಾನ್ ಮಾಡುವಂತ ಸನ್ನಿವೇಶ ನೋಡ್ರಿ. ಡೋರಿ ಹಳ್ಳ ಇಲ್ಲೇನ ರಾಯಣ್ಣನ ಬಂಧಿಸ್ತಾರ ನೋಡಿ. ಡೋರಿ ಹಳ್ಳದಾಗನ ಸಂಚು ಮಾಡಿ ಪ್ಲಾನ್ ಮಾಡಿ ರಾಯಣ್ಣನ ಬಂಧಿಸಿರುವಂತ ಸ್ಥಳ.
ಹೋಗಿರ್ತಿಲ್ಲ.
ಇಲ್ಲಿ ನೋಡ್ರಿ, ಯಾರೋ ಹುಡುಗನ್ ಬಿಟ್ಟು ಹೋಗಿದಾರದ
ನಾವೀಗ ಅತ್ತ ಪಾಪ.
ನೋಡ್ರಿ. ಆ ಹುಡುಗನ್ ಬಿಟ್ಟು ಹೋಗ್ಯಾರಂತ ಅವ್ರ ತಾಯಿಯವ್ರ.
ಪಾಪ ಅಳಾತೈತ.
ರಾಯಣ್ಣ ಪವರ್ಫುಲ್ ಆಗಿ ಮಾತಾಡಿದಾನಲ್ರಿ. ಇದ ನೋಡ್ರಿ ಸನ್ನಿವೇಶ ಅದ. ಇದ ಕೋಟ. ರಾಯಣ್ಣನ ಭಾಷೆ ನೀವು ಕೇಳಿರ್ಬೋದು, ಹೆಂಗೆ ಹೆಂಗ್ ಮಾತಾಡಿದಾರ ಅಂತೇಳಿ. ಇದ ನೋಡ್ರಿ, ಇದ ರಾಯಣ್ಣ ಕಟಕಟೆ ಒಳಗೆ ನಿಂತ ರಾಯಣ್ಣ. ಇಲ್ಲಿ ಕೆಲವೊಂದ್ ಜನ ನಮಗ್ ಮೋಸ ಮಾಡಿದವರು ಅದಾರು, ನಮಗ್ ಕಸ್ಕೊಂಡಾರು ಅದಾರು. ಇದ ನೋಡ್ರಿ ಲಾಸ್ಟ್ ವ್ಯೂ, ರಾಯಣ್ಣನ ಗಲ್ಲಿ ಏರಿಸುವಂತ ಸನ್ನಿವೇಶ. ಇದ ಗಿಡದ ಮ್ಯಾಗ ನೋಡ್ರಿ.
ಇಲ್ಲೊಂದೇನ್ರಿ ಕೋತಿ ಇಲ್ಲಿ ಕುಂತೈತಿ. ಕುಂದ್ರಾಗ ಜಾಗನ ಸಿಕ್ಕಂಗ್ ಕಾಣಂಗಿಲ್ಲ ಅದಕ್ಕೂ. ಇಲ್ಲಿ ರಾಯಣ್ಣನ ಇದನ್ ಮಾಡಿರ್ಬೇಕಲ್ಲಿ ಹಚ್ಚಿದಂತ ಗಿಡ. ಇದು ಸಂಪಗಾಂವದಾಗ ರಾಯಣ್ಣ ಕುಂತಂತ ಸ್ಥಳಕ್ಕ ಅವನೊಂದು ಮೂರ್ತಿ ಇಟ್ಟು ಇದು ರಾಯಣ್ಣನ ಸ್ಥಳ ಅಂತೇಳಿ ಘೋಷಣೆ ಮಾಡಿದಂತ ಸನ್ನಿವೇಶ.